ಆತ್ಮೀಯ ಬಂಧುಗಳೇ, ಹೀಗೆ ಸ್ವಾಮಿ ವಿವೇಕಾನಂದರು ಈಗ ಅಮೆರಿಕೆಗೆ ಹೊರಡಲು ಸನ್ನದ್ಧರಾಗ್ತಾ ಇದ್ದಾರೆ. ಅದರ ಪರಿಣಾಮವಾಗಿ ಮದ್ರಾಸ್ನಲ್ಲಿ ಅವರ ಶಿಷ್ಯರು ಅಳಸಿಂಗ್ ಪೆರ್ಮಾಳಾದಿ ಮತ್ತು ಇನ್ನಿತರೆಲ್ಲ ಅವರ ಯುವ ಶಿಷ್ಯರು ಅವರಿಗಾಗಿ ಹಣವನ್ನು ವಂತಿಗೆ ಮ ಸಂಗ್ರಹಿಸ್ತಾ ಇದ್ದಾರೆ. ಇದೆಲ್ಲ ಕಾರ್ಯ ನಡೀತಾ ಇದೆ. ವಿವೇಕಾನಂದರು ಕೂಡ ಅದಕ್ಕೆ ಹೋಗೋದಕ್ಕೆ ಮದ್ರಾಸ್ನಿಂದಲೇ ಹಡಗಿನಿಂದ ಹೊರಡುವುದು ಅಂತ ಅಂದ್ಕೊಂಡಿದ್ರು. ಆದರೆ ಭಗವಂತನ ಇಚ್ಛೆ ಬೇರೆ ಇತ್ತು. ಅಷ್ಟೊತ್ತಿಗೆ ನೋಡಿ, ಆ ಆ ಸಮಯದಲ್ಲಾದಂಥ ಒಂದಷ್ಟು ಬದಲಾವಣೆಗಳನ್ನು ನಾವು ಗಮನಿಸಲೇಬೇಕು. ಯಾಕೆಂದರೆ ಅವೆಲ್ಲ ನಮ್ಮ ಮನಸ್ಸಿಗೆ ಸಂತೋಷವನ್ನು ಕೊಡುವಂಥ ಘಟನೆಗಳು. ಅಲ್ಲಿಗೆ ಜಗಮೋಹನ್ ಅಂತಕ್ಕಂಥ ಕೇತ್ರಿ ಮಹಾರಾಜ ಅಜಿತ್ ಸಿಂಗನ ಪ್ರಧಾನ ಕಾರ್ಯದರ್ಶಿ, ಅವನು ಇದ್ದಕ್ಕಿದ್ದ ಹಾಗೆ ಮದ್ರಾಸಿಗೆ ಬರ್ತಾನೆ. ಬಂದು ವಿವೇಕಾನಂದರು ಎಲ್ಲಿ ಉಳ್ಕೊಂಡಿದ್ದಾರೆ ಅಂತ ಹೇಳಿ ಪತ್ತೆ ಹಚ್ತಾನೆ. ಮನ್ಮಥನಾಥ್ ಅನ್ನುವಂಥ ಮನೆಯಲ್ಲಿ, ಅವರ ಮನೆಯಲ್ಲಿ ವಿವೇಕಾನಂದರು ಉಳ್ಕೊಂಡಿರ್ತಾರೆ. ಅಲ್ಲಿ ಬಂದು ಜಗಮೋಹನ್ ಒಂದು ಪ್ರಾರ್ಥನೆಯನ್ನು ಮಾಡ್ಕೊತಾನೆ. ಏನಂತಂದ್ರೆ, ಅವರಿಗೆ ಕೇತ್ರಿ ಮಹಾರಾಜ ಅವನನ್ನು ಕಳಿಸಿಕೊಟ್ಟಿರುವುದಾಗಿಯೂ, ಕೇತ್ರಿ ಮಹಾರಾಜನಿಗೆ ಎರಡು ವರ್ಷದ ಹಿಂದೆ ಆ ಅವತ್ತಿಂದ ಒಂದು ಪ್ರಾರ್ಥನೆಯನ್ನು ವಿವೇಕಾನಂದರಿಗೆ ಸಲ್ಲಿಸಿದ್ದ. ಏನಂತಂದ್ರೆ, ತನಗೆ ಪುತ್ರ ಸಂತಾನ ಇಲ್ಲ ಅಂತೇಳಿ ಅದಕ್ಕೆ ಆಶೀರ್ವಾದ ಮಾಡಬೇಕು ಅಂತೇಳಿ. ಈಗ ಅಜಿತ್ ಸಿಂಗನ ಕೇತ್ರಿ ಮಹಾರಾಜನ ಒಂದು ಭಾವನೆ ಏನಂತಂದ್ರೆ, ಸ್ವಾಮಿ ವಿವೇಕಾನಂದರ ಆಶೀರ್ವಾದದಿಂದಲೇ ಆ ಮಗು ಜನಿಸಿದೆ ಅಂತಕ್ಕಂಥ ಭಾವನೆ. ಹಾಗಾಗಿ ಆ ಮಗುವಿನ ನಾಮಕರಣ ಒಂದು ಕಾರ್ಯದಲ್ಲಿ ತಾವು ಬರಬೇಕು, ಭಾಗವಹಿಸಬೇಕು ಅಂತೇಳಿ ವಿವೇಕಾನಂದರನ್ನ ಕರೆಯೋದಕ್ಕೆ ಬರ್ತಾನೆ. ವಿವೇಕಾನಂದರು ಕೂಡ ಮೊದಲು ಇಲ್ಲ, ನಾನೀಗ ಅಮೆರಿಕ ಹೋಗ್ತಾ ಇದ್ದೀನಿ, ಸಮಯ ಇಲ್ಲ ಎಲ್ಲ ಅಂತ ಹೇಳಿದ್ರು ಕೂಡ, ಈಗೆಲ್ಲ ಹಣ ಸಂಗ್ರಹಿಸ್ತಾ ಇದ್ದಂಥ ಕಾರ್ಯವನ್ನೆಲ್ಲ ಹೇಳಿದಾಗ ಅಜಿತ್ ಸಿಂಗ್ ಅವನು ಹೇಳಿ ಕಳಿಸಿರ್ತಾನೆ, ಮ ಯಾ ವಿವೇಕಾನಂದರು ಅಮೆರಿಕೆಗೆ ಹೋಗಬೇಕಾದಂಥ ಖರ್ಚು ವೆಚ್ಚಗಳಿಗಾಗಿ ಏನೂ ಚಿಂತಿಸಬೇಕಾಗಿಲ್ಲ, ಅದನ್ನೆಲ್ಲ ತಾನು ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿ ಅವನ ಹತ್ತಿರ ಕಳಿಸಿದ್ದ. ಅದಕ್ಕೆ ಅದನ್ನೇ ಜಗಮೋಹನ್ ಕೂಡ ವಿವೇಕಾನಂದರು ಹೇಳ್ತಾನೆ. ಅವರ ಅಪಾರವಾದಂಥ ಪ್ರೀತಿಯ ಪತ್ರವನ್ನು ಅವನು ಅಜಿತ್ ಸಿಂಗ್ ಕೊಟ್ಟು ಕಳಿಸಿರ್ತಾನೆ. ನೋಡಿ, ಹೋಗಿ ಬಂದ್ರಾಯ್ತು ಅಂತ ವಿವೇಕಾನಂದರಿಗೆ ಅನ್ಸುತ್ತೆ. ಹೋಗ್ತಾನೆ. ಅಲ್ಲಿ ಹೋಗಿ ಹೋಗುವಂಥ ಸಂದರ್ಭದಲ್ಲಿ ಇನ್ನೊಂದು ಘಟನೆ ನಡೀತಿದೆ. Mount Abu railway station, Mount Abu road ಅಂತಿದೆ. ಅಲ್ಲಿ ಆ ಹೋಗ್ಬೇಕಾದ್ರೆ ವಿವೇಕಾನಂದರು ಬ್ರಹ್ಮಾನಂದಜಿ ಮತ್ತು ತುರಿಯಾನಂದಜಿ ಅವರಿಗೆ ಭೇಟಿಯಾಗ್ತಾರೆ. ಹಾಗೆ ಭೇಟಿಯಾದಾಗ ವಿವೇಕಾನಂದರು ತುರಿಯಾನಂದರ ಹತ್ರ ಒಂದು ಹೇಳುವಂಥ ಮಾತು, ಅದೊಂದು ನಾವು ನೆನಪಿನಲ್ಲಿ ಇಟ್ಟುಕೊ ಇಟ್ಟುಕೊಳ್ಳಬೇಕಾದಂಥ ಮಾತು. ವಿವೇಕಾನಂದರು ಆಗಲೇ ಎಲ್ಲ ಒಂದು ಈ ಅಮೆರಿಕ ಸರ್ವಧರ್ಮ ಸಮ್ಮೇಳನದ ಬಗ್ಗೆ ತುಂಬಾ ಜನ ಮಾತನಾಡ್ತಿರ್ತಾರೆ. ಅದು ಬ್ರಹ್ಮಾನಂದಜಿ ತುರಿಯಾನಂದಜಿ ಕೂಡ ಗೊತ್ತಿರುತ್ತೆ. ಆವಾಗ ವಿವೇಕಾನಂದರು ತುರಿಯಾನಂದಜಿ ಹೇಳ್ತಾರೆ, ನೋಡು, ಅಲ್ಲಿ ಅಂದರೆ ಅಮೆರಿಕದಲ್ಲಿ ಶಿಕಾಗೋದಲ್ಲಿ ಏನೇನು ತಯಾರಿ ನಡೀತಾ ಇದೆಯೋ ಅದೆಲ್ಲ ಇದಕ್ಕಾಗಿ ಅಂಥೇಳಿ ತಮ್ಮ ಎದೆಯನ್ನು ತಮ್ಮನ್ನು ತಾವು ತೋರಿಸಿಕೊಂಡು ವಿವೇಕಾನಂದ ಹೇಳ್ತಾರೆ. ವಿವೇಕಾನಂದರಿಗೆ ಈಗ ಎಲ್ಲವೂ ಸ್ಪಷ್ಟವಾಗಿದೆ, ಮುಂದೆ ಏನು ನಡೆಯುತ್ತೆ ಅನ್ನೋದು ಅವ್ರಿಗೆ ಗೊತ್ತು. ಆದರೆ ಲೀಲಾ ನಾಟಕ ಬೇರೆ ಬೇರೆ ಇದೆ, ಅದೆಲ್ಲ ನಾವು ಮುಂದೆ ನೋಡಲಿದ್ದೇವೆ. ಹಾಗೆ ಗೊತ್ತಿದ್ದರೂ ಕೂಡ ಅಲ್ಲಿ ಇಲ್ಲಿದ್ದಾಗಲೇ ಹೇಳ್ತಾರೆ ನೋಡಿ, ಅದೆಲ್ಲ ಏನು ನಡೀತಾ ಇದೆ ತಯಾರಿ ಅದೆಲ್ಲ ಇದಕ್ಕೋಸ್ಕರ ಅಂತ ಹೇಳಿ. ಅಂದರೆ ತಮ್ಮ ಈ ಸನಾತನ ಧರ್ಮದ ಸಂದೇಶಗಳನ್ನು ಸಾರುವ ಸಲುವಾಗಿ ಆ ವೇದಿಕೆಯಲ್ಲಿ ಸಿದ್ಧವಾಗ್ತಾ ಇದೆ ಅನ್ನುವುದನ್ನು ವಿವೇಕಾನಂದರು ಹೇಳ್ತಾರೆ. ಆಮೇಲೆ ಅವರಿಂದ ಬೀಳ್ಕೊಂಡು ಇಲ್ಲಿಗೆ ಖೇತ್ರಿಗೆ ಬಂದು ಮಹಾರಾಜ ಅಜಿತ್ ಸಿಂಗ್ನ ಆ ಮಗನ ನಾಮಕರಣ ಮತ್ತು ಆ ಕಾರ್ಯದಲ್ಲಿ ಭಾಗವಹಿಸ್ತಾರೆ. ಭಾಗವಹಿಸಿ ಒಂದೆರಡು ದಿನ ಇದ್ದಾಗ ಅಜಿತ್ ಸಿಂಗ್ ಅವರಿಗೆ ಬೇಕಾದಂತೆಲ್ಲ ಹಣಕಾಸಿನ ನೆರವನ್ನು ಕೂಡ ನೀಡ್ತಾನೆ. ಆಮೇಲೆ ಅವನು ಒಂದು ವಿವೇಕಾನಂದರು ಮತ್ತು ಅಜಿತ್ ಸಿಂಗ್ ಹೇಗೆಂದರೆ ತುಂಬ ಮಿತ್ರರ ರೀತಿಯಲ್ಲಿ, ಒಂದು ಗೆಳೆಯರ ರೀತಿಯಲ್ಲಿ ಇರ್ತಾರೆ. ಅಜಿತ್ ಸಿಂಗ್ ವಿವೇಕಾನಂದರಿಗೆ ಒಂದು ಪ್ರಾರ್ಥನೆ ಮಾಡ್ಕೋತಾನೆ. ಯಾಕಂದ್ರೆ ವಿವೇಕಾನಂದರು ಈ ಪರಿವ್ರಾಜಕ ದಿನಗಳಲ್ಲಿ ಒಂದೊಂದು ಕಡೆಗೆ ಒಂದೊಂದು ಹೆಸರು ಇಟ್ಕೊಳ್ತಾ ಇದ್ರು. ತಮ್ಮ ಹೆಸರನ್ನ ಕೆಲವು ಕಡೆ ಸಚ್ಚಿದಾನಂದ ಅಂತ ಹೇಳ್ಕೊಡ್ತಾ ಇದ್ರು, ಇನ್ನೊಂದು ಕಡೆಗೆ ವಿವಿಧಿಶಾನಂದ ಅಂತ ಹೇಳ್ಕೊತಾ ಇದ್ರು. ಅವನ ಹತ್ತಿರ ಕೂಡ ಹಾಗೆ ಹೇಳ್ಕೊಂಡಿದ್ರು. ಅದಕ್ಕೆ ಅವನು ಮತ್ತೆ ಆದ್ರೆ ಅವನ ಹತ್ತಿರ ಹೇಳ್ತಾ ಹೇಳಿರ್ಬೇಕು ಬಹುಶಃ ಸ್ವಾಮೀಜಿ, ಆ ಸನ್ಯಾಸ ತೆಗೆದುಕೊಂಡಾಗ ತಮ್ಮ ಹೆಸರು ವಿವೇಕಾನಂದ ಅಂತ. ಅದಕ್ಕೆ ಅವನು ಒಂದು ಪ್ರಾರ್ಥನೆಯನ್ನು ಮಾಡ್ಕೋತಾನೆ, ಸ್ವಾಮೀಜಿ ನೀವು ಇನ್ನು ಮುಂದೆ ಎಲ್ಲಿಯೂ ಕೂಡ ಸಚ್ಚಿದಾನಂದ ಮತ್ತು ವಿವಿಧಿಶಾನಂದ ಅಂತ ಹೇಳ್ಕೋಬೇಡಿ, ವಿವೇಕಾನಂದ ಅನ್ನೋದೇ ನಿಮ್ಮ ಹೆಸರಾಗಲಿ, ಅದನ್ನೇ ಇಟ್ಕೋಬೇಕು ಅಂತೇಳಿ ಅವನು ಪ್ರಾರ್ಥನೆಯನ್ನು ಮಾಡ್ಕೋತಾನೆ ನೋಡಿ. ಅದು ಒಂದು ತಿರುವು ಅಂತ ಹೇಳ್ಬೇಕು. ಅವನ ಸೂಚನೆ ಮೇರೆಗೆ ಅವನ ಭಕ್ತಿಗೆ ಅವನು ಹೇಳಿದ ನಂತರ ವಿವೇಕಾನಂದರು ಆ ಮುಂದೆಲ್ಲ ವಿವೇಕಾನಂದ ಅಂತೇಳಿ ಹೇಳ್ಕೊಳ್ಳುವಂಥದ್ದು ಈ ಜಗತ್ ಪ್ರಸಿದ್ಧ ಆಗೋದಕ್ಕೆ ಕಾರಣ ಆಯ್ತು ನೋಡಿ. ಅದೊಂದು ಸಣ್ಣ ಘಟನೆ ಆದರೂ ನಾವೆಲ್ಲ ಭಾವಿಸುವುದಕ್ಕೆ ಇರತಕ್ಕಂಥ ಒಂದು ಒಳ್ಳೆಯ ಘಟನೆ. ಹೀಗೆ ವಿವೇಕಾನಂದರು ಅಲ್ಲಿಂದ ಮತ್ತೆ ಆ ಜೈಪುರ್ ಮಾರ್ಗವಾಗಿ ಇದಕ್ಕೆ ಮುಂಬೈಗೆ ಬರ್ತಾರೆ. ಮುಂಬೈಯಿಂದ ವಿವೇಕಾನಂದರು ಈಗ ಅಮೆರಿಕೆಗೆ ಹೊರಡಲು ಸಿದ್ಧರಾಗ್ತಾರೆ. ಅಲ್ಲಿಂದ ಹಡಗಿನಲ್ಲಿ ಮುಂದೆ ಅವರ ಪ್ರಯಾಣ ಸಾಗುತ್ತೆ.